ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೂಮನೆ. ಮೊದಲಿಗೆ ಮುನ್ನೋಟ. ಸಾಗರದಲ್ಲಿ ನಡೆದ ರಾಜ್ಯಮಟ್ಟದ ಯೋಗಾಸನ ಸ್ಪರ್ಧೆಯಲ್ಲಿ ಸಾಗರದ ಐವರಿಗೆ ಚಿನ್ನದ ಪದಕ. ಸಾಗರ ತಾಲೂಕು ಕೃಷಿಕ ಸಮಾಜದಿಂದ ಜೂನ್ 11ರಂದು ಮಾಹಿತಿ ಶಿಬಿರ ಉದ್ಘಾಟಿಸಲಿದ್ದಾರೆ ಗೋವಿಂದ ಭಟ್, ಪ್ರಗತಿಪರ ಕೃಷಿಕ. ಕರ್ನಾಟಕ ರಾಜ್ಯ ಅಮೆಚೂರ್ ಯೋಗ ಸ್ಪೋರ್ಟ್ಸ್ ಅಸೋಸಿಯೇಷನ್ ಬೆಂಗಳೂರು, ಜಿಲ್ಲಾ ಯೋಗಾಸನ ಕ್ರೀಡಾ ಅಸೋಸಿಯೇಷನ್ ಹಾಗೂ ಸಾಗರದ ಬಳಸ್ಕೋಡು ಶ್ರೀ ಗುರುಕುಲಂ ಯೋಗ ಕೇಂದ್ರದ ಆಶ್ರಯದಲ್ಲಿ ಇಲ್ಲಿನ ಈಡಿಗರ ಸಮುದಾಯ ಭವನದ ಶ್ರೀಧರ ಪ್ರಣೀತ ಯೋಗ ವೇದಿಕೆಯಲ್ಲಿ ನಡೆದ 3 ದಿನಗಳ ರಾಜ್ಯಮಟ್ಟದ ಯೋಗಾಸನ ಕ್ರೀಡಾ ಚಾಂಪಿಯನ್ಶಿಪ್ 2025ರಲ್ಲಿ ಸಾಗರದ ಐದು ಯೋಗಪಟುಗಳು ಚಿನ್ನದ ಪದಕ ಗಳಿಸಿದ್ದಾರೆ. ಐಎಚ್ ಸಮೃದ್ಧಿ, ಎಸ್ ನಮನ, ಎಸ್ ಉತ್ಸವ್, ಕೆಎನ್ ಕಾವ್ಯ ಹಾಗೂ ಎಂಎಸ್ ಸಂಧ್ಯಾ ಇವರುಗಳು ಚಿನ್ನದ ಪದಕದೊಂದಿಗೆ ರಾಷ್ಟ್ರಮಟ್ಟದ ಸ್ಪರ್ಧೆಗೆ ಆಯ್ಕೆಯಾಗಿದ್ದಾರೆ. ಅಲ್ಲದೆ ಎಚ್ಸಿ ಸನ್ನಿಧಿ, ಕೆಆರ್ ಚಂದನ್ ಪರಿಚಿತ ಬೆಳ್ಳಿಯ ಪದಕ ಮತ್ತು ಎಸ್ ದೀಪ ಕಂಚಿನ ಪದಕದೊಂದಿಗೆ ರಾಷ್ಟ್ರಮಟ್ಟದ ಸ್ಪರ್ಧೆಗೆ ಆಯ್ಕೆಯಾದವರು. ಬಹುಮಾನ ವಿತರಣಾ ಸಮಾರಂಭದಲ್ಲಿ ಕರ್ನಾಟಕ ರಾಜ್ಯ ಅಮೇಚೂರ್ ಯೋಗ ಸ್ಪೋರ್ಟ್ಸ್ ಅಸೋಸಿಯೇಷನ್ ಅಧ್ಯಕ್ಷ ಜಿಎನ್ ಕೃಷ್ಣಮೂರ್ತಿ, ಎನ್ಜಿ ವಿನಾಯಕ್, ಅಬ್ದುಲ್ ಯಾಸಿನ್ ಕಳಸ, ಡಾಕ್ಟರ್ ಪಿಎನ್ ಗಣೇಶ್ ಕುಮಾರ್, ಎ ನಟರಾಜ್, ದಿನೇಶ್ ಜಿಗಳಮನೆ ಮತ್ತಿತರರು ಹಾಜರಿದ್ದರು. ಹಾಗೂ ಗುರುಕುಲಂ ಯೋಗ ವಿದ್ಯಾಕೇಂದ್ರದ ಮುಖ್ಯಸ್ಥ ಶ್ರೀಧರಮೂರ್ತಿ ಕಾನಗೋಡು, ಜಿಲ್ಲಾ ಯೋಗ ಫೆಡರೇಷನ್ ಅಧ್ಯಕ್ಷ ಕೆಎಸ್ ಗೌತಮ್ ಹಾಗೂ ರಾಷ್ಟ್ರೀಯ ಯೋಗಪಟು ಸಂಧ್ಯಾ ಅವರನ್ನು ಈ ಸಂದರ್ಭ ಸನ್ಮಾನಿಸಲಾಯಿತು. ಈ ರಾಜ್ಯಮಟ್ಟದ ಸ್ಪರ್ಧೆಯಲ್ಲಿ ರಾಜ್ಯದ 27 ಜಿಲ್ಲೆಗಳಿಂದ 475 ಯೋಗ ಸ್ಪರ್ಧಿಗಳು ಪಾಲ್ಗೊಂಡಿದ್ದರು. ಆ ಪೈಕಿ 230 ಪುರುಷರು ಹಾಗೂ 245 ಮಹಿಳಾ ಸ್ಪರ್ಧಿಗಳು. ಸಾಗರ ತಾಲೂಕು ಕೃಷಿಕ ಸಮಾಜ ಆಶ್ರಯದಲ್ಲಿ ಕೃಷಿ ಅರಣ್ಯ ಇಲಾಖೆ ಮತ್ತು ಶ್ರೀ ವರದಾಂಬ ಸೇವಾ ಪ್ರತಿಷ್ಠಾನದ ಸಹಯೋಗದಲ್ಲಿ ಪರಿಸರ ಸಪ್ತಾಹ ಸಮಾರೋಪ ಹಾಗೂ ಕೊಳೆ ರೋಗ ನಿಯಂತ್ರಣ ಮತ್ತು ಕೃಷಿ ಸೌಲಭ್ಯಗಳ ಮಾಹಿತಿ ಶಿಬಿರ ಜೂನ್ 11ರ ಮಧ್ಯಾಹ್ನ 3 ಗಂಟೆಗೆ ವರದಾ ಮೂಲದ ವರದಾಂಬ ಸಭಾಭವನದಲ್ಲಿ ನಡೆಯಲಿದೆ. ಪ್ರಗತಿಪರ ಕೃಷಿಕ ಕೆ ಗೋವಿಂದ ಭಟ್ ಕೋಣನಕಟ್ಟೆ ಕಾರ್ಯಕ್ರಮ ಉದ್ಘಾಟಿಸಲಿದ್ದು, ಪರಿಸರ ತಜ್ಞ ಆನೆಗುಳಿ ಸುಬ್ರಾವ್ ಮಾತನಾಡಲಿದ್ದಾರೆ. ತಾಲೂಕು ಕೃಷಿಕ ಸಮಾಜದ ಅಧ್ಯಕ್ಷ ವಿಜಿ ಶ್ರೀಧರ್ ಅಧ್ಯಕ್ಷತೆ ವಹಿಸಲಿರುವ ಕಾರ್ಯಕ್ರಮದಲ್ಲಿ ಸಹಾಯಕ ಕೃಷಿ ಮತ್ತು ಹಿರಿಯ ತೋಟಗಾರಿಕಾ ಅಧಿಕಾರಿಗಳು ಮಾಹಿತಿ ಕೊಡಲಿದ್ದಾರೆ ಎಂದು ಪ್ರಕಟಣೆ ತಿಳಿಸಿದೆ. ನಮಸ್ಕಾರ.